ವಿನಯ್ಗೆ ಕಾರ್ತಿಕ್ ಬಕೆಟ್ ಹಿಡಿತಿದ್ದಾನೆ, ಸಂಗೀತ ಗಂಭೀರ ಆರೋಪ. ಬಿಗ್ ಬಾಸ್ ಮನೆಯ ಎರಡು ಮದಗಜಗಳು ಒಟ್ಟಾಗಿವೆ ಅಂದ್ರೆ ಅಲ್ಲೊಂದು ಪಾಲಿಟಿಕ್ಸ್ ಇರಲೇಬೇಕು ಅನ್ನೋದು ಸಾಮಾನ್ಯ ಜ್ಞಾನ. ಸದಾಕಾಲದ ದುಶ್ಮನ್ಗಳಾಗಿದ್ದಂತಹ ಕಾರ್ತಿಕ್ ಮತ್ತು ವಿನಯ್ ಒಂದಾಗಿದ್ದಾರೆ. ಏನೇ ಸಂಕಷ್ಟಗಳೆದುರಾದ್ರೂ ಜೊತೆಗೆ ಇರೋಣ ಅಂತ ಶಪಥ ಮಾಡಿದ್ದಾರೆ. ಈ ರಾಜಕೀಯ ಲೆಕ್ಕಾಚಾರ ಅದೇನಿದೆಯೋ ಏನೋ ಗೊತ್ತಿಲ್ಲ, ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ರಾಜಕೀಯ ಶಾಸ್ತ್ರದ ಪಾಠ ಮಾಡ್ತಿದ್ದಾರೆ ಕಾರ್ತಿಕ್. ಎಸ್, ದೊಡ್ಡ ಮನೆಯಲ್ಲಿ ನಡೀತಾ ಇರುವಂತಹ ಶಾಲೆಗೆ ಒಬ್ಬೊಬ್ಬರಾಗಿಯೇ ಶಿಕ್ಷಕರಾಗಿ ತಮಗಿಷ್ಟದ ಸಬ್ಜೆಕ್ಟ್ ಅನ್ನ ಆಯ್ಕೆ ಮಾಡಿಕೊಂಡು ಇತರರಿಗೆ ಪಾಠ ಮಾಡ್ತಿದ್ದಾರೆ. ಕಾರ್ತಿಕ್ ಆಯ್ಕೆ ಮಾಡ್ಕೊಂಡಿರೋದು ಪಾಲಿಟಿಕ್ಸ್ ಸೈನ್ಸ್. ಮನೆಯಲ್ಲಿನ ರಾಜಕಾರಣವನ್ನ ಈ ಮೂಲಕ ಅವರು ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದಾರೆ. ಯಾರ ಮೇಲೆ ಯಾರು ರಾಜಕೀಯ ಮಾಡ್ತಿದ್ದಾರೆ, ಬೆಸ್ಟ್ ರಾಜಕಾರಣಿ ಯಾರು, ವರ್ಸ್ಟ್ ರಾಜಕಾರಣಿ ಯಾರು ಅಂತೆಲ್ಲ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಮನೆಯಲ್ಲಿ ಯಾರು ಬ್ಯಾಡ್ ಪಾಲಿಟಿಕ್ಸ್ ಮಾಡ್ತಾರೆ ಅಂತ ಕಾರ್ತಿಕ್ ಕೇಳಲಾದಂತಹ ಪ್ರಶ್ನೆಗೆ ಖಡಕ್ಕಾಗಿಯೇ ಉತ್ತರ ಕೊಟ್ಟಿದ್ದಾರೆ ಸಂಗೀತ. ಇವರ ಉತ್ತರ ಕಾರ್ತಿಕ್ ಎದೆಯಲ್ಲಿ ಮುಳ್ಳು ಚುಚ್ಚದಂತೆ ಕಾಣಿಸ್ತಿದೆ. ಬಿಗ್ ಬಾಸ್ ಮನೆಯಲ್ಲಿ ಬ್ಯಾಡ್ ಪಾಲಿಟಿಕ್ಸ್ ಮಾಡ್ತಾ ಇರೋದು ವಿನಯ್ ಅಂತ ಸಂಗೀತ ಹೇಳಿದಾಗ ಕೆಲ ಕ್ಷಣ ಬ್ಲಾಂಕ್ ಆಗಿ ಉಳಿತಾರೆ ಕಾರ್ತಿಕ್. ಅದನ್ನ ಅವರಿಗೆ ಅರ್ಗಿಸ್ಕೊಳ್ಳೋದಿಕ್ಕೆ ಆಗೋದಿಲ್ಲ. ಕ್ಷಣ ಹೊತ್ತಿನ ನಂತರ ಅದ್ ಹೇಗೆ ನೀವು ಒಂದು ಸರಿಯಾದಂತಹ ಉದಾಹರಣೆ ಕೊಡಿ ಅಂತ ಸಂಗೀತ ಅವರ ಬಾಯಿ ಮುಚ್ಚೋದಕ್ಕೆ ನೋಡ್ತಾರೆ. ಅದಕ್ಕೆ ವಿನಯ್ ಕೂಡ ಧ್ವನಿಗೂಡಿಸ್ತಾರೆ. ಈ ನಡವಳಿಕೆ ಸಂಗೀತಾಗೆ ಹಿಡಿಸೋದಿಲ್ಲ. ಹಾಗಾಗಿ ಅವರು ಡ್ರೋನ್ ಪ್ರತಾಪ್ ಜೊತೆ ಮಾತನಾಡುವಾಗ ವಿನಯ್ಗೆ ಕಾರ್ತಿಕ್ ಸರಿಯಾಗಿಯೇ ಬಕೆಟ್ ಹಿಡಿತಿದ್ದಾನೆ ಅಂತ ಕಮೆಂಟ್ ಪಾಸ್ ಮಾಡಿದ್ದಾರೆ. ಇನ್ನು ಸಂಗೀತ ಹೇಳ್ತಾ ಇರುವಾಗ ಕಾರ್ತಿಕ್ ಮತ್ತು ವಿನಯ್ ಇಬ್ಬರು ಕೂಡ ಒಬ್ರನ್ನ ಒಬ್ರು ಬಿಟ್ಕೊಡೋದಿಲ್ಲ. ಫಿನಾಲೆ ವೇದಿಕೆ ಮೇಲೆ ನಾವಿಬ್ರು ಇರಬೇಕು ಅಂತ ಮಾತನಾಡ್ಕೊಂಡಾಗಿದೆ. ಹಾಗೆಯೇ ಅವರಿಬ್ರು ರಕ್ಷಣಾತ್ಮಕವಾಗಿ ಆಟ ಆಡ್ತಿದ್ದಾರೆ. ವಿನಯ್ ಬೆನ್ನಿಗೆ ಕಾರ್ತಿಕ್, ಕಾರ್ತಿಕ್ ನೆರವಿಗೆ ವಿನಯ್ ನಿಲ್ತಿದ್ದಾರೆ. ಈ ನಡೆ ಸಂಗೀತಾಗೆ ಬಕೆಟ್ ಹಿಡಿಯೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸಂಗೀತ ಆಡಿದ ಮಾತು ವಿನಯ್ ಕೋಪಕ್ಕೆ ಕಾರಣ ಆಗಿದೆ. ಕಾರ್ತಿಕ್ ಕೂಡ ಆ ಮಾತನ್ನ ಒಪ್ಕೊಂಡಿಲ್ಲ. ಮುಂದಿನ ದಿನದಲ್ಲಿ ಸಂಗೀತ ವಿರುದ್ಧ ಅವರಿಬ್ರೂ ತಿರುಗಿ ಬೀಳ್ತಾರಾ ಅಥವಾ ಇಷ್ಟಕ್ಕೆ ಮುನಿಸನ್ನ ಮುರಿತಾರಾ ಕಾದು ನೋಡ್ಬೇಕಾಗಿದೆ. Digital desk, public music.